ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಇಂದು ಹರಿಯಾಣದ ಫರೀದಾಬಾದ್ನಲ್ಲಿ ಮೂವತ್ತೇಳನೇ ಸೂರಜ್ ಕುಂಡ್ ಅಂತಾರಾಷ್ಟ್ರೀಯ ಕರಕುಶಲ ಮೇಳ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಉದ್ಘಾಟಿಸಲಿದ್ದಾರೆ. ಈ ಮೇಳ ಭಾರತದ ಸಾಂಸ್ಕೃತಿಕ ಪರಂಪರೆ, ಕೈಮಗ್ಗ ಹಾಗೂ ವೈವಿಧ್ಯಮಯ ಕರಕುಶಲತೆಯ ಶ್ರೀಮಂತಿಕೆಯನ್ನು ಅನಾವರಣಗೊಳಿಸಲಿದೆ. ಮೇಳದಲ್ಲಿ ಸುಮಾರು ಐವತ್ತು ದೇಶಗಳು ಭಾಗಿಯಾಗುತ್ತಿವೆ. ಇಥಿಯೋಪಿಯಾ, ಘಾನಾ, ಕೀನ್ಯಾ, ನಮೀಬಿಯಾ, ನೈಜೀರಿಯಾ, ಉಗಾಂಡ, ನೇಪಾಳ, ರಷ್ಯಾ, ಶ್ರೀಲಂಕಾ ಸೇರಿದಂತೆ ಹಲವು ದೇಶಗಳು ಪಾಲ್ಗೊಳ್ಳುತ್ತಿವೆ. ಮೇಳ ಈ ತಿಂಗಳ ಹದಿನೆಂಟರವರೆಗೆ ಸಾರ್ವಜನಿಕರ ಪ್ರವೇಶಕ್ಕೆ ಮುಕ್ತವಾಗಿರಲಿದೆ. ಕರಕುಶಲ ಮೇಳದಲ್ಲಿ ತಾಂಜೇನಿಯಾ ಸಹಭಾಗಿ ದೇಶವಾಗಿ ಭಾಗಿಯಾಗುತ್ತಿದೆ. ಗುಜರಾತ್ ಪ್ರಮುಖ ರಾಜ್ಯವಾಗಿ ಪಾಲ್ಗೊಳ್ಳುತ್ತಿದ್ದು, ತನ್ನ ಪ್ರಾದೇಶಿಕ ಶ್ರೀಮಂತ ಕರಕುಶಲ ಪರಂಪರೆ ಹಾಗೂ ವಿಶಿಷ್ಟ ಸಂಸ್ಕೃತಿಯನ್ನು ಮೇಳದಲ್ಲಿ ಅನಾವರಣಗೊಳಿಸಲಿದೆ.